ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇವತ್ತು ನಾನು ಒಬ್ರು ಗೆಸ್ಟ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ಈ ಗೆಸ್ಟ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವರು ತಮ್ಮ ಕರಿಯರ್ನ ಶುರು ಮಾಡಿದ್ದು ಆಕ್ಟಿಂಗ್ ಇಂದ.
Brother, if you don't mind, ಒಂದು ಹೆಲ್ಪ್ ಕೇಳ್ಬೋದಾ?
ಅದಾದ ನಂತರದಲ್ಲಿ ಡೈರೆಕ್ಟರ್ ಆಗ್ತಾರೆ.
ಬೆಂಗಳೂರಲ್ಲಿ ಮುಂಡ ಮಕ್ಕಳು ತೊಂಬತ್ತು ಲಕ್ಷ ಜನ ಅವರಂತೆ, ಕುರಿ ಮಂದ ಇದ್ದಂಗೆ.
ಸಿನಿಮಾಗಳ ಮೂಲಕ ನಾನು ಎಂಥ ಡಿಫ್ರೆಂಟ್ ಆಗಿರೋ ಡೈರೆಕ್ಟರ್ ಅಂತ ಪ್ರೂವ್ ಮಾಡಿದ್ದಾರೆ.
ಡಬಲ್ ರೋಡ್ ಫ್ಲೈಓವರ್ ಮೇಲೆ ಒಂದು ಸ್ಟೋರಿ ರೆಡಿ ಮಾಡ್ತಾ ಇದ್ದೀನಿ.
ಆಗಾಗ ಕೆಲವೊಂದು ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡ್ತಾರೆ.
ನೀನು ಬಗೆಹರಿಯದ ಹಾಡು.
ಅಂಡ್ ಈಗ ಒಂದು Shodha ಅನ್ನೋ ಒಂದು ಥ್ರಿಲ್ಲಿಂಗ್ ಆಗಿರೋ ವೆಬ್ ಸೀರೀಸ್ ಕೂಡ ಮಾಡಿದ್ದಾರೆ.
ಸರ್, ನನಗೆ ಯಾಕೋ ನನ್ನ ಪ್ರಾಣದ ಬಗ್ಗೆ ತುಂಬ ಭಯ ಆಗ್ತಿದೆ ಸರ್.
ಸೊ ಬೇರೆ ಯಾರು ಅಲ್ಲ, Pawan Kumar ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ sir?
Hi, hello. Good good, ಬನ್ನಿ.
All good?
All well.
Yes sir, ಈಗ ನಿಮ್ಮನ್ನು ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಒಂದಷ್ಟು ಮಾತಾಡ್ಸೋಣ ಅಂತ. ನಿಮ್ಮನ್ನ ನೋಡಿ ತುಂಬಾ ದಿನ ಆಯ್ತು ನಾನು.
ಹೌದಾ? ಕರೆಕ್ಟ್ ಇರೋ ಜಾಗದಲ್ಲಿ ನೋಡ್ತಿರ್ಲಿಲ್ಲ ಅನ್ಸುತ್ತೆ.
ಎಸ್, ಸೊ ವೆಬ್ ಸೀರೀಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಸರ್?
ಯಾ, ಇದು ಹೊಸ ಥರದ್ದು ಒಂದು ಸ್ಟೋರಿ ಫಾರ್ಮ್ಯಾಟ್. ಮುಂಚೆ ಟೆಲಿವಿಷನ್ ಇದ್ದಾಗ ಸೀರಿಯಲ್ ಒಂದು ಏಳು ಗಂಟೆಗೆ ಬರುತ್ತೆ, ಎಂಟು ಗಂಟೆಗೆ ಬರುತ್ತೆ ಅಂತ ಫಿಕ್ಸ್ ಆಗ್ತಿತ್ತು. ಪ್ಲಸ್ ಅವ್ರಿಗೆ ಅಲ್ಲಿ ಇಂಟ್ರೆಸ್ಟ್ ಇದ್ರೂ ಇನ್ನೂ ಇಪ್ಪತ್ನಾಲ್ಕು ಗಂಟೆ ಕಾಯ್ಬಿಟ್ಟು ನೆಕ್ಸ್ಟ್ ಡೇ ನೋಡಬೇಕು ಅಥವಾ ಮುಂದಿನ ವಾರ ನೋಡಬೇಕು. ಸೊ ಆಡಿಯನ್ಸಿಗೆ ಯಾವಾಗಲೂ ಅವರೇ ಕಂಟ್ರೋಲ್ ಮಾಡೋದು, ಆ ಚಾಯ್ಸ್ ಇದ್ದರೆ they really like it. So ಹಾಗಾಗಿ ಇವತ್ತಿನ ದಿನ ಹೇಗೆ ರೀಲ್ಸ್ ನೋಡ್ತಾರೆ, ಅವ್ರಿಗೆ ಇಷ್ಟ ಬಂದಿದ್ದು ರೀಲ್ಸ್ ನೋಡ್ತಾರೆ, ಮೈ ಒಂದೇ ಎರಡು ಸೆಕೆಂಡಲ್ಲಿ ಅದನ್ನು ಫ್ಲಿಪ್ ಮಾಡಿಬಿಡ್ತಾರೆ. So they like the control. ಸೀರೀಸಲ್ಲಿ ಅವ್ರಿಗೆ ಆ ಕಂಟ್ರೋಲ್ ಸಿಗುತ್ತೆ. ನಾನು ಇದನ್ನು ಬೇಕಂದರೆ ಹತ್ತು ಎಪಿಸೋಡ್ ಜೊತೆಗೆ ನೋಡ್ಬೋದು, ಅಥವಾ ಇವತ್ತು ಅರ್ಧ ನೋಡಿ, ಇನ್ಯಾವತ್ತು ಅರ್ಧ, ಆಮೇಲೆ ಎಲ್ಲರೂ ಸೇರಿಕೊಂಡು ಫ್ಯಾಮ್ಲಿ ಟೈಮ್ ಒಂದೇ ಟಿ ವಿನಲ್ಲಿ. ಈಗ ಒಂದಿಷ್ಟು ಸೀರೀಸಲ್ಲಿ ಅವ್ರಿಗೆ ಫ್ಯಾಮಿಲಿಲಿ ಇರೋರು ಎಲ್ರಿಗೂ ಎಲ್ರಿಗೂ ಇಷ್ಟ ಇರಲ್ಲ. ಸೊ ಅವ್ರವ್ರ ಅಷ್ಟಕ್ಕೆ ಅವ್ರ ಲ್ಯಾಪ್ಟಾಪಲ್ಲಿ ನೋಡ್ಕೊತಾರೆ.
ಹ್ಮ್
So I think that opened up that freedom of viewing. Serial ಆದರೆ ಏನಾಗುತ್ತೆ, ನೀವು ಟಿ ವಿ ಆನ್ ಮಾಡ್ಕೊಂಡಿದ್ರೆ ಬೇರೆಯವರೆಲ್ಲರೂ ಇದರ ಅದನ್ನು ನೋಡಬೇಕು ಅಥವಾ ಬೇರೆ ಏನೋ ಕೆಲಸ ಮಾಡ್ತಿರ್ಬೇಕು.
yes yes yes
This freedom I think led to the addiction to series.
okay, ಈಗ ಮುಂಚೆ ಮಾಡ್ತಿದ್ದ ಸಿನಿಮಾ ಡೈರೆಕ್ಷನ್ ಆಗಿರ್ಬೋದು, ಆಕ್ಟಿಂಗ್ ವೈಸ್ ಆಗಿರ್ಬೋದು, ಮೇನ್ಲಿ ಡೈರೆಕ್ಷನ್ ಕೇಳ್ತೀನಿ ನಾನು.
ಹ್ಞೂ ಹ್ಞೂ
ಅವಾಗ ಟೆಕ್ನಿಕಲಿ ಹೆಂಗ್ ಯೋಚನೆ ಮಾಡ್ತಾ ಇದ್ರಿ? ಸೊ ಇವಾಗ ಟೆಕ್ನಿಕಲಿ ಏನೇನೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಅಂತ?
ಹ್ಞೂ ಅಲ್ಲ, ಟೆಕ್ನಾಲಜಿ ಆಸ್ ಅ ಟೂಲ್ ಯಾವಾಗಲೂ ಅದು ಎವ್ರಿ ಸಿಕ್ಸ್ ಮಂತ್ಸ್ ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ಯಾವಾಗಲೂ craft of story telling is the same.
ಹ್ಮ್
ಏನೇ ಅಟ್ the most ಏನಾಗ್ಬೋದು, ಮುಂಚೆ ನಾವು ಒಂದು ನಿಮಿಷದಲ್ಲಿ ಏನೋ ಒಂದು ಕತೆ ಹೇಳೋದಕ್ಕೆ ಒಂದು ನಿಮಿಷ ಲೀಡ್ ಕೊಡ್ತಿದ್ರೆ ಇವತ್ತದು ಐದು ಸೆಕೆಂಡಿಗೆ ಬಂದಿದೆ. ಐದು second patience level basically audience. But ಅದೇ ಥರ ಅಂದರೆ ನಾನು ಆ ಒಂದು ನಿಮಿಷ ಮಾಡಿದ್ರು ಅದನ್ನು ನೋಡುವಂಥ ಆಡಿಯನ್ಸು ಇದ್ದಾರೆ. But I would really say that technology is only a tool to help. ಈಗ ವಿತ್ ಫೋರ್ ಇಯರ್ಸ್ ಅಗೋ ಒಂದು ಸಿನಿಮಾನಲ್ಲಿ ಗಿಂಬಲ್ ಬರ್ತಾನೆ ಅಂದರೆ ಅದೇ ಒಂದು ದೊಡ್ಡದಾಗಿತ್ತು. ಇವತ್ತು ಇಂಟರ್ವ್ಯೂಗೂ ಗಿಂಬಲ್ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ it's like technology is only a tool ಅಷ್ಟೇ.
ಸ್ಟೋರಿ ಟೆಲ್ಲಿಂಗ್, ಆಮೇಲೆ ಒಂದು ಪಾತ್ರದನ್ನ ಹೇಗೆ ಇನ್ನೊಂದು ಪಾತ್ರದ ಜೊತೆ ಇಂಟ್ರ್ಯಾಕ್ಟ್ ಮಾಡಿಸ್ಬೇಕು, ಹೇಗೆ ಎಮೋಟ್ ಮಾಡಿಸ್ಬೇಕು, I think ಅದು ಯಾವಾಗಲೂ ಒಂದು ಬೇಸಿಕ್ ಆರ್ಟ್ ಫಾರ್ಮ್ ಹಾಗೆ ಇರುತ್ತೆ. ಅದನ್ನು ಹೇಗೆ ಯೂಸ್ ಮಾಡ್ತಾರೆ ಅನ್ನೋದು ಮಾತ್ರ ಒಂದು ಚೂರು ಚೂರು ಚೇಂಜ್ ಆಗ್ತಾ ಇದೆ ಅಷ್ಟೇ.
ಓಕೆ, ಸೊ ನಿಮ್ಮ ಒಂದು ಯಂಗ್ ಡೇಸ್ ಅಲ್ಲಿ, ಅಂದ್ರೆ ಈ ಸ್ಕೂಲ್ಗೆ ಬಂಕ್ ಹಾಕಿ, ಕಾಲೇಜಿಗೆ ಬಂಕ್ ಹಾಕಿ ಸಿನಿಮಾ ನೋಡೋಕೆ ಹೋಗುವಂತ ಸಮಯದಲ್ಲಿ ಯಾವ ತರ ಕತೆಗಳು, ಯಾವ ತರ ಸಿನಿಮಾಗಳು ಇಷ್ಟ ಆಗ್ತಾ ಇತ್ತು ನಿಮ್ಗೆ?
ಹ್ಞೂ ನಮಗೆ ಈಗ ನಾವೇನು ಮಾಡ್ತಾ ಇದೀವಿ ಈ ಥರದ್ದೇನೆ.
ಅಂದ್ರೆ ಥ್ರಿಲ್ಲಿಂಗ್ ಸಿನಿಮಾಗಳು.
ಥ್ರಿಲ್ ಅಂದರೆ ಒಂದು ಸ್ವಲ್ಪ ಅಂದರೆ ಎಂಗೇಜಿಂಗ್ ಆಗಿರಬೇಕು, ಒಂದು ಸ್ವಲ್ಪ ಇಂಟೆಲಿಜೆಂಟ್ ಅನ್ನಿಸ್ಬೇಕು, ಕ್ರಾಫ್ಟ್ ಚೆನ್ನಾಗಿರಬೇಕು, ಒಬ್ಬ ಆ್ಯಕ್ಟ್ ಮಾಡ್ತಿರೋವನ್ನ ಕ ಒಂದೇನೋ ಆ್ಯಕ್ಟಿಂಗ್ ಟ್ಯಾಲೆಂಟ್ ಇದೆ, ಅದೆಲ್ಲನೂ ಎದ್ದು ಕಾಣುವಂಥದ್ದು.
ಹ್ಮ್ ಹ್ಮ್
ತುಂಬ ನಾನು ಅಂತ ನಾನು ಮತ್ತು ನನ್ನ ಫ್ರೆಂಡ್ಸ್ ಗ್ಯಾಂಗ್ ಇದ್ದವರೆಲ್ಲನೂ ಇದೇನು ತುಂಬ ಪಾಪ್ಯುಲರ್ ಕಮರ್ಷಿಯಲ್ ಜಾನರ್ ಫಿಲ್ಮ್ಸ್ ಅಂತೀವಿ ಅಂಥದಕ್ಕೆ ಹೋಗ್ತಿರ್ಲಿಲ್ಲ ನಾವು, ಈ ಥರದಕ್ಕೆ ಹೋಗ್ತಾ ಇದ್ವಿ ಆಗ.
ಯಾವ್ದಾರ example sir?
I mean college bunk ಮಾಡಿ ಹೋಗಿರೋದು ಅಂದರೆ ನನಗೆ ಬ್ಯೂಟಿಫುಲ್ ಮೈಂಡ್ ಅಂತ ಒಂದು ಫಿಲ್ಮ್ ಇದೆ, ಅದು ಜ್ಞಾಪಕ ಇದೆ.
ಓಕೆ
ಪ್ಯಾಷನ್ ಆಫ್ the Christ ಅಂತ ಒಂದಿದೆ. ಸೊ ಈ ಥರ ಸಿನಿಮಾಗಳು ಜಾಸ್ತಿ ನೋಡಿದ್ದು.
ಹ್ಮ್ ಓಕೆ, ಅದಕ್ಕೆ ನಿಮ್ಮ ಡೈರೆಕ್ಷನ್ ಆ ಥರದ ಒಂದಷ್ಟು ಸಿನಿಮಾಗಳೇ ಬರುತ್ತೆ.
<laughs>
ಇಂಡಸ್ಟ್ರಿಗೆ ಬಂದಿದ್ದು ಡೈರೆಕ್ಟರ್ ಆಗ್ಬೇಕು ಅಂತಾನೆ, ಆಕ್ಟರ್ ಆಗ್ಬೇಕು ಅಂತಾನೆ?
ನಾನು ಇಂಡಸ್ಟ್ರಿಗಿಂತ ಮುಂಚೆ ಥಿಯೇಟರ್ ಮಾಡ್ತಿದ್ದೆ ತುಂಬ, ಸುಮಾರು ಸೆವೆನ್ ಏಯ್ಟ್ ಇಯರ್ಸ್ ಅದನ್ನು ಮಾಡಿದ್ದು.
ಓಕೆ
ಅಲ್ಲಿ ನಟ, ಡೈರೆಕ್ಟರ್, ರೈಟರ್ ಥರ ಎಲ್ಲ ಆಗ್ತಾ ಇತ್ತು. ಇಲ್ಲಿ ಬಂದಾಗ ಜಸ್ಟ್ ಆ್ಯಕ್ಟಿಂಗ್ ಅಂತ ಫಸ್ಟ್ ಪ್ರಾಜೆಕ್ಟ್ ಶುರು ಮಾಡಿದ್ದು.
ಹ್ಮ್
ಬಟ್ ನನಗೆ ಅಲ್ಲೆಲ್ಲ ಡಿರೆಕ್ಷನ್, ರೈಟಿಂಗ್ ಗೊತ್ತಿದ್ರಿಂದ I was getting sucked into the other departments also. And acting ಇದ್ದಾಗ ಏನಾಗುತ್ತೆ, it's not a every day job. ಒಬ್ಬ ಆ್ಯಕ್ಟರಿನ ಮೇನ್ ಜಾಬ್ ಬಂದು ವೇಟಿಂಗ್, ಗ್ಯಾಪಲ್ಲಿ ಆ್ಯಕ್ಟ್ ಮಾಡೋದು. <laughs> ಸೊ ನನಗೆ ಆ ವೇಟಿಂಗ್ ಇಷ್ಟ ಆಗ್ತಿರ್ಲಿಲ್ಲ, ಹಾಗಾಗಿ ಆವಾಗ ಡಿರೆಕ್ಷನ್ಗೆ ಕಾಲಿಟ್ಟೆ.
ಓಕೆ
ಆಮೇಲೆ ಯೋಗರಾಜ್ ಭಟ್ರ ಜೊತೆ ಇದ್ದಿದ್ದು ಆ್ಯಂಡ್ ಅದು ಹಾಗೆ ಕಂಟಿನ್ಯೂ ಆಗೋಯ್ತು.
ಓಕೆ, ನಿಮ್ಮ ಫಸ್ಟ್ ಡೈರೆಕ್ಷನ್ ಸಿನಿಮಾಗೂ ಆಫ್ಟರ್ ನೀವು ಡೈರೆಕ್ಷನ್ ಮಾಡಿದ್ ಮಾಡ್ತಿದ್ದಂಥ ಸಿನಿಮಾಗೂ ಅಜಗಜಾಂತರ ವ್ಯತ್ಯಾಸ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಒಂದು ಪಕ್ಕಾ ಲವ್ ಸ್ಟೋರಿ, ಕಾಲೇಜ್ ಡೇಸ್, ಬಾಬ್ಲಿ ಆ ಥರ ಇತ್ತು.
ಹ್ಞೂ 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 ಹ್ಞೂ
ಸೆಕೆಂಡ್ ನೀವು ನೆಕ್ಸ್ಟ್ ಮಾಡ್ತಿದ್ದಂಗೆ ಇದು ನಿಜ ಪವನ್ ಅವರ ಹಿಂಗ್ ಚೇಂಜ್ ಆಗ್ಬಿಟ್ರು, ನಿಮ್ ನೀವೇ ಒಂಥರ ಯೂಟರ್ನ್ ತಗೊಂಡ್ಬಿಟ್ರಿ ಅಂತ. ಯಾಕೆ ಆ ಥರ ಫಸ್ಟ್ ಈ ಒಂದ್ ಜಾನರು, ಆಮೇಲೆ ನಿಮ್ ಜಾನರ್ಗಳೇ ಚೇಂಜ್ ಆಗಿದ್ದು?
ಇಲ್ಲ, ಲೈಫ್ ಇಷ್ಟೇ ಕೂಡ ರೊಮ್ಯಾಂಟಿಕ್ ಜಾನ್ರ ಆಗಿದ್ರು, ಬಟ್ ಅದರಲ್ಲಿ ನ್ಯಾರೇಟಿವ್ ಸ್ಕ್ರೀನ್ ಪ್ಲೇ ಇರೋ ರೀತಿ ನೋಡಿದ್ರೆ ಹೆಚ್ಚು ಕಡಿಮೆ ಇದ್ರ ಥರನೇ ಇದೆ. ಬಟ್ ಅದು ತುಂಬ ಜನ ಅದರಲ್ಲಿರೋ ಕಾಮಿಡಿ ಅಥವಾ ಆ ರೊಮ್ಯಾಂಟಿಕ್ ಅಷ್ಟನ್ನೇ ನೋಡಿರ್ತಾರೆ. ಬಟ್ ಅದರ screenplay was very much like ಲೂಸಿಯಾದೇ ಆಗಿರಲಿ, ಯೂಟರ್ನ್ದೇ ಆಗಿರಲಿ, ಬಿಫೋರ್ ಆಫ್ಟರ್ಗಳು ತುಂಬಾ ಅದ್ರ ಸ್ಕ್ರೀನ್ ಪ್ಲೇ ನೋಡೋಕೆ ಹೋದ್ರೆ ಅದು actually more complex than this. But ಅದು ಸೀನ್ ಸೀನಲ್ಲಿ ಎಂಗೇಜ್ ಮಾಡ್ಕೊಂಡು ಹೋಗುತ್ತೆ ಅಷ್ಟೇ.
ಓಕೆ,
ಬಟ್ ಯಾ, ನಾನು ಯಾವುದೂ ಜಾನ್ರ ಅದೇ ಅಂತ ಸ್ಟಿಕ್ ಆನ್ ಆಗಿಲ್ಲ. ಒಂದು ಸ್ವಲ್ಪ ಈಗ ನಾವು ಮಾಡಿದ ವರ್ಕ್ ಎಲ್ಲ ನೋಡ್ತಾ ಬಂದರೆ ಬೇರೆ ಬೇರೆ ಎಲಿಮೆಂಟ್ಸೇ ಹೋಗಿದ್ದೀನಿ. ಆ್ಯಂಡ್ ಯಾವುದೋ ಒಂದು ಮಾಡಾದ್ಮೇಲೆ ಹೊಸದೇನೋ ಮಾಡೋದ್ರಲ್ಲೇ ಅಲ್ವಾ ಒಂಥರ interest, so it keeps shifting ಅಷ್ಟೆ.
ನಿಮ್ದು ಅಂತ ಇಂಥದ್ದು ಏನಾದ್ರು ಜಾನರ್ ಅಂತ ಇದೆ?
ಇಲ್ಲ, ನನ್ಗೆ ಹಂಗೆ ಸ್ಟಿಕ್ ಆಗೋಕ್ಕೆ ಇಷ್ಟ ಇಲ್ಲ.
<laughs> ಸೊ ನಿಮ್ಮ ಮೈಂಡಲ್ಲಿ
ಒಂದ್ಸತಿ ಒಂದು ಮಾಡಿದ್ಮೇಲೆ ಇನ್ನೊಂದು ಬೇರೆನೇ ಟ್ರೈ ಮಾಡೋಣ ಅಂತಾನೆ ಹೋಗ್ತಾ ಇರುತ್ತೆ.
ಓಕೆ ಓಕೆ ಸೊ ಹಂಗಾಗಿ ಒಂದಷ್ಟು ಡಿಫ್ರೆಂಟ್ ಆಗಿ ಏನಾದ್ರು ಒಂದಷ್ಟು ಟ್ರೈ ಮಾಡ್ತಾನೆ ಇರ್ತೀನಿ ನಾನು.
ಹ್ಞೂ ಹ್ಞೂ ಯಾ, <laughs>
ಇದು ನಿಮ್ಮ ಡೈರೆಕ್ಷನ್ ವೈಸ್ ಅಲ್ಲಿ ಆಯ್ತು. ಆಕ್ಟಿಂಗ್ ವೈಸ್ ಅಂತ ಬಂದಾಗ
ಅದು ಸ್ವಲ್ಪ ಯಾವ್ದಾದ್ರು ನನಗೆ ಇದರ್ ನಾನು ಅದನ್ನು ಮೇನ್ ಸ್ಟ್ರೀಮಾಗಿ ಯಾವತ್ತೂ ಹುಡುಕೊಂಡು ಹೋಗಿ ಟ್ರೈ ಮಾಡಿರಲಿಲ್ಲ. ಯಾವುದಾದ್ರೂ ಫ್ರೆಂಡ್ಸ್ ಗೊತ್ತಿರೋರು ಕರೀತಾರೆ, ಅವ್ರು ಸಿನಿಮಾ ಮಾಡ್ಬೇಕಂದ್ರೆ ಇದ್ರಲ್ಲಿ ಒಂದಿದೆ ಬಂದು ಮಾಡಿ ಅಂತ, ಅಥವಾ ಯಾರೋ ನನ್ನ ಸಿನಿಮಾ ನೋಡಿ ಇನ್ಸ್ಪೈರ್ ಆಗಿ ಅವರು ಫಸ್ಟ್ ಸಿನಿಮಾ ಮಾಡ್ತಿರ್ತಾರೆ. ನನಗೆ ಅವ್ರು ಯೋಚನೆ ಮಾಡೋ ರೀತಿ, ಅವ್ರು ಬರೆದಿರೋಂಥ ಸ್ಕ್ರಿಪ್ಟ್ ಇಷ್ಟ ಆದರೆ ಹೋಗಿ ಒಂದಿಷ್ಟು ಸಪೋರ್ಟಿಂಗ್ ರೋಲ್ಸ್ ಮಾಡಿ ಬಂದಿದ್ದೀನಿ. ಇದರಲ್ಲೂ ಕೂಡ ಹಾಗೆ ಅದು ಬಂದಿದ್ದು. ಸುನಿಲ್ ನನಗೆ ಲೂಸಿಯಾನಲ್ಲಿ ಅಸಿಸ್ಟೆಂಟ್ ಆಗಿದ್ದು. ಅವ್ರು ಫೋನ್ ಮಾಡಿ ಈ ಥರದ್ದು ಒಂದು Shodha ಅಂತ ಮಾಡ್ತಾ ಇದ್ದೀನಿ, ಅದರಲ್ಲಿ ಲೀಡ್ ನೀವು ಮಾಡ್ತೀರಾ ಅಂದಾಗ, ಒಂದು ಈಗ ನಿಮಗೆ ಟ್ರೈಲರಲ್ಲಿ ಏನು ಕತೆ ಗೊತ್ತಾಗಿದೆ ಅದನ್ನೇ ಅವ್ರು ಸಿನಾಪ್ಸಿಸ್ ಥರ ನನಗಾಗಿ ಹೇಳಿದ್ದು.
ಹ್ಮ್
ಸೊ ಅದು ಕೇಳಿದ ತಕ್ಷಣವೇ ನನ್ನಲ್ಲಿರೋ ಒಬ್ಬ ನಟಿಗೆ, ಓ ಇದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಇದು ಮಾಡೋದಕ್ಕೆ, ಇದರಲ್ಲಿ ತುಂಬಾ ಈ ಮೈಂಡ್ ಗೇಮ್ಸ್ ಇದೆ, ಮ್ಯಾನಿಪ್ಯುಲೇಷನ್ ಇದೆ, ಆಮೇಲೆ ಎಮೋಷನ್ಸ್, ಎಲ್ಲ ಥರದ್ದು ಎಮೋಷನ್ಸ್ ತೋರಿಸೋದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಇದನ್ನು ಮಾಡಿದಾಗ ಅಂದಾಗ. So I immediately agreed. Of course ನಾವೆಲ್ಲ ಶುರು ಮಾಡಿದ್ಮೇಲೆ then it became a more collaborative work. ಇನ್ನು ಅರುಣ್ ಸಾಗರ್ ಅವರು ನಾಟಕದಿಂದ ಬಂದವರು, ಸಿರಿ ನಾಟಕದಿಂದ ಬಂದವರು. So it was good fun. ಎಲ್ಲರದು ಸಿಮಿಲರ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಾವು ಸೀನ್ಗಳು ಮಾಡೋದ್ರಲ್ಲಿ ಒಂದು ಥ್ರಿಲ್ಗಳು ಚೆನ್ನಾಗಿತ್ತು.
ಹ್ಮ್ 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 ಈಗ ಸಿನಿಮಾ ಇಂಡಸ್ಟ್ರಿ ಇವಾಗ ನಡೀತಾ ಇರೋದು ಒಂದಷ್ಟು ಅಂತ ತಗೊಂಡಾಗ, ಈಗ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ವೆಬ್ ಸೀರೀಸ್ಗಳು ಸಿಕ್ಕಾಪಟ್ಟೆ ಬರ್ತಾ ಇದೆ. ಈಗ ದೊಡ್ಡ ದೊಡ್ಡ ನಟರು ಕೂಡ ವೆಬ್ ಸೀರೀಸ್ ಮಾಡೋ ಇದಕ್ಕೆ ಬಂದಿದೆ. ಟೆಕ್ನಿಕಲಿ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ವೆಬ್ ಸೀರೀಸ್ಗಳು. ಸೊ ಕನ್ನಡದಲ್ಲಿ ತುಂಬಾನೇ ಕಡಿಮೆ ಆಗ್ತಾ ಇದೆ, ಯಾಕೆ ಅಂತ ಅನ್ಸುತ್ತೆ?
ಅದೇ it's not an open market. Web series ಬಂದು it's a more studio driven, platform driven initiative. Cinema ಆದರೆ ನಾವು ಸಿನಿಮಾ ಮಾಡಿ ನಾವೇ ಥಿಯೇಟರ್ನ ಬುಕ್ ಮಾಡಿ ತೋರಿಸ್ಬೋದು. ಬಟ್ ನೀವು ವೆಬ್ ಸಿ ನೀವೇ ಒಂದು ಸೀರೀಸ್ ಮಾಡಿದ್ರೆ ಅದನ್ನು ಯಾಲ್ ಎಲ್ಲಿ ತೋರಿಸ್ತೀರಾ? ಯಾಕಂದರೆ ಎಲ್ಲರೂ ಇವತ್ತಿನ ದಿನ ಅದನ್ನು ಅಭ್ಯಾಸ ಮಾಡ್ಕೊಂಡಿರೋದು ಇದರ್ ಈ ಪ್ಲ್ಯಾಟ್ಫಾರ್ಮಲ್ಲಿ ನೋಡ್ತೀವಿ, ಝೀನಲ್ಲಿ ನೋಡ್ತೀವಿ, ಅಲ್ಲಿ ನೋಡ್ತೀವಿ, ಹಾಗೆ. ಸೊ it becomes like ಯಾರ್ದೋ ಮನೆಗೆ ಹೋಗಿ ನಾವು ಅದನ್ನು ಕೊಡಬೇಕಾಗತ್ತೆ. ಸೊ ಅದು ಯೂಶಲಿ ಅದರ್ ವೇ ವರ್ಕ್ಸ್. ಅಂದರೆ ಅವರೇ ಡಿಸೈಡ್ ಮಾಡ್ತಾರೆ ನಮಗೀಗ ಒಂದು ಥ್ರಿಲ್ಲರ್ ಬೇಕು ಅಂತ. ಝೀನವ್ರದ್ದು ಪ್ರೋಗ್ರಾಮಿಂಗಲ್ಲಿತ್ತು, ಸೊ ಹಾಗಾಗಿ ಇದಾಯಿತು. ನೆಕ್ಸ್ಟ್ ಅವ್ರದ್ದು ಕೋರ್ಟ್ ರೂಮ್ ಡ್ರಾಮಾನೋ ಅಥವಾ ಫ್ಯಾಮಿಲಿ ಡ್ರಾಮಾ ಅಂಥದ್ದೇನೋ ಇರ್ಬೋದು, ಅಥವಾ ಅದರ ನೆಕ್ಸ್ಟ್ ರೊಮ್ಯಾಂಟಿಕ್ ಇರ್ಬೋದು. So as a studio they keep deciding ಅವರ ಅವ್ರಿಗೆ ಸಬ್ಸ್ಕ್ರೈಬ್ ಆಗಿರೋಂಥ ಆಡಿಯನ್ಸ್ಗೆ ಏನು ಕೊಡಬೇಕು ಅನ್ನೋದು. So it's a more like ಆ ಕಡೆಯಿಂದ ಇಲ್ಲಿ ಈಗ ನಾವು ಇದೇನು ಅಯ್ಯನ ಮನೆ ಹ್ಯಾಸ್ ಡನ್ ವೆಲ್, ಈಗ ನೆಕ್ಸ್ಟ್ ಇದು ಮಾಡಿದ್ರೆ so then it will create more audience and hence more series.
And ನಾನು ಇನ್ನೊಂದು ಗಮನಿಸಿರೋದು, ಕೆಲವೊಂದು ಟಾಕ್ಸ್ಗಳು ಇಲ್ಲ ಕೆಲವೊಂದು ಹೀಗೆ ಇಂಟರ್ವ್ಯೂ ಮಾಡಬೇಕಾದ್ರೆ ಕೆಲವೊಂದು ಹೇಳಿರೋರು, ಸೊ ವೆಬ್ ಸೀರೀಸ್ ಅಂತ ಬಂದಾಗ ಇಲ್ಲಿ ನಮ್ ಕೆಲವೊಂದು ಸಿನಿಮಾಗಳು ಸಿಕ್ಕಾಪಟ್ಟೆ ಹೈಪ್ ಕೊಡ್ತಾರೆ, ಆಮೇಲೆ ಆ ಸಿನಿಮಾದಲ್ಲಿ ಏನು ಇರಲ್ಲ ಅಂತ ಒಂದಷ್ಟು ಮಾತಾಡ್ತಾರೆ. ಸೊ ಕನ್ನಡದಲ್ಲಿ ಸ್ವಲ್ಪ ಟೆಕ್ನಿಕಲಿ ಒಂದಷ್ಟು ಕ್ರಿಯೇಟಿವಿಟಿ ತುಂಬಾ ವೀಕ್ ಇದ್ದಾರೆ ಅನ್ನೋ ಒಂದಷ್ಟು ಟಾಕ್ಸ್ಗಳು ನಾನು ಕೇಳಿದ್ದೀನಿ.
ಹ್ಞೂ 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 I mean ಎಲ್ಲ ಏನು ಪ್ರೊಜೆಕ್ಟ್ ಆಗುತ್ತೆ ಔಟ್ ಆಫ್ the work ಅದು ಅಷ್ಟೇ.
ನಿಮಗೆ ಹೆಂಗ ಅನ್ಸುತ್ತೆ?
ಈಗ ನೋಡಿದ್ರೆ ಸದ್ಯಕ್ಕೆ ಸೌತ್ ಇಂಡಿಯಾಲಿ ತುಂಬ ಹಿಟ್ ಆಗಿರೋದು ನಮ್ಮ ಇಂಡಸ್ಟ್ರಿದೇ ಸಿನಿಮಾ ಅಲ್ವಾ? ಸೊ ಫ್ರಮ್ ಸೊ ತುಂಬ ಬಿಸ್ನೆಸ್ ಅಂತ ಮಾಡ್ಕೊಂಡಿರೋದು.
ಹ್ಮ್
ಸೊ I think ಆ ಟೈಮಲ್ಲಿ ಮಾತಾಡ್ತಾರೆ ಆ ಥರದ್ದು. ಟೆಕ್ನಿಕಲಿಕ್ಕಿಂತ ಹೆಚ್ಚಾಗಿ ನಾನು ಸಿ ಟೆಕ್ನಿಕ್ ಅಗೇನ್ ನಾನು ನಿಮಗೆ ಬಿಗಿನಿಂಗಲ್ಲಿ ಹೇಳ್ದಂಗೆ it's just a tool. ನೀವು ಇವತ್ತು ಇಟ್ಕೊಂಡಿರೋ ಇಲ್ಲಿರೋ ಕ್ಯಾಮ್ರಾ ಇದರಲ್ಲೇನೆ ಬೇಕಿದ್ರೆ ವರ್ಲ್ಡ್ ಕ್ಲಾಸ್ ಫಿಲ್ಮ್ ಮಾಡ್ಬೋದು. ತುಂಬ ಅಪ್ಡೇಟೆಡ್, ಲೇಟೆಸ್ಟ್, ತುಂಬ ಎಕ್ಸ್ಪೆನ್ಸಿವ್ ಟೆಕ್ನಿಕ್ಯಾಲಿಟೀಸ್ ಇಟ್ಕೊಂಡೇ ಮಾಡಬೇಕು. ಆ ಕಥೆನ ಹೇಗೆ ಹೇಳ್ತೀರಾ ಅನ್ನೋದು ಬರಬೇಕು. ಅದು I think every industry goes through its highs and lows ಒಂದಿಷ್ಟು. ಈಗ ಹಂಗೆ ನೋಡಿದ್ರೆ ನೀವು ತ- ತಮಿಳಲ್ಲಿ ಅದನ್ನೇ ಮಾತಾಡ್ತಿದ್ದಾರೆ, ಯಾರು ಬರ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ ಅನ್ನೋದು ಅಲ್ಲೂ ಇದೆ. ತುಂಬ ದೊಡ್ಡ ಡಿರೆಕ್ಟರ್ಸ್ ಎಲ್ಲ ಮಾಡಿರೋದು ಎಷ್ಟೋ ಸತಿ ಥಿಯೇಟ್ರಲ್ಲಿ ವರ್ಕ್ ಆಗಿರಲ್ಲ. So it's a very changing dynamics.
ಹ್ಮ್
ನಮಗೆ first of all what is good, what is not ಅನ್ನೋದ್ರ ಅರ್ಥನೇ ಗೊತ್ತಿಲ್ಲ ಇನ್ನು. Like what is considered as good film, what is not a good film. ನಾವು ಇವತ್ತಿನ ದಿನ ಎಷ್ಟು ದುಡ್ಡು ಮಾಡ್ತೋ ಅದನ್ನು ಗುಡ್ ಫಿಲ್ಮ್ ಅಂತೀವಿ, ಯಾವ್ದು ದುಡ್ಡು ಮಾಡಿಲ್ವೋ ಅದನ್ನು ಬ್ಯಾಡ್ ಫಿಲ್ಮ್ ಅಂತೀವಿ. So that is not the measure of art.
hmm hmm ಹ್ಮ್ ಈಗ ವೆಬ್ ಸೀರೀಸ್ಗೆ ಅಂತಾನೆ ಬೇರೆ ಆಡಿಯನ್ಸ್, ಥಿಯೇಟ್ರಿಗೆ ಅಂತಾನೆ ಬೇರೆ ಆಡಿಯನ್ಸ್ ಇದ್ದಾರೆ ಅಂತ ಇಟ್ಕೊಂಡ್ರು, ಅದಕ್ಕೆ ಅಂತಾನೆ ಸಪ್ರೇಟ್ ಇದು ಬರೀ ವೆಬ್ ಸೀರೀಸ್ ಮಾತ್ರ ಸೂಟ್ ಆಗುತ್ತೆ, ಇದು ಥಿಯೇಟ್ರಿಗೆ ಸೂಟ್ ಆಗಲ್ಲ, ಇಲ್ಲ ಇದು ಏ ಸಖತ್ ಬೂಮ್ ಮಾಡುತ್ತೆ, ಥಿಯೇಟ್ರಿಗೆ ಸೂಟ್, ವೆಬ್ ಸೀರೀಸ್ಗೆ ಸೂಟ್ ಆಗಲ್ಲ ಅಂತ ಈ ಥರ ಏನಾದರೂ ಕ್ಯಾಲ್ಕುಲೇಟ್ ಆಗುತ್ತಾ ಸ್ಟಾರ್ಟಿಂಗ್?
I mean theatre ಇವತ್ತಿನ ದಿನ ಏನಾಗಿದೆ, ಒಬ್ಬರು ತುಂಬ ತುಂಬ ಎಫರ್ಟ್ ಹಾಕಬೇಕು ಒಂದು ಥಿಯೇಟರ್ಗೆ ಹೋಗಬೇಕು ಅಂದರೆ. ಈ ಟ್ರಾಫಿಕಲ್ಲಿ, ಆಮೇಲೆ ಆ ಟಿಕೆಟ್ ದುಡ್ಡು ಅದೆಲ್ಲ ನೋಡಿದಾಗ, ಸೊ ಅವರಿಗೆ ಅದೊಂದು ಬೇರೆ ಥರ ಒಂದು ಹೈನ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಮ್
ಆಮೇಲೆ ಥಿಯೇಟ್ರಲ್ಲಿ ಇವತ್ತಿನ ಯಾರೂ ಸುಮ್ಮನೆ ಥಿಯೇಟ್ರಲ್ಲಿ ಕೂತ್ಕೊಂಡು ಫಿಲ್ಮ್ ನೋಡ್ತಿರಲ್ಲ, ಮೊಬೈಲ್ ನೋಡ್ತಿರ್ತಾರೆ, ಅವನು ಫೋನ್ ಮಾಡಿ, ಸೊ ತುಂಬ ಡಿಸ್ಟ್ರಾಕ್ಷನ್ಸು ಇದೆ. ಅದನ್ನೆಲ್ಲ ಓವರ್ಕಮ್ ಮಾಡಿ ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದರಲ್ಲಿ ಬೇರೆ ಥರನೇ ಒಂದು ಎಂಗೇಜಿಂಗ್ ಪಾಯಿಂಟ್ಸ್ ಇರಬೇಕು. ಅದೇ ಸೀರೀಸಲ್ಲಿ you can be more personal. ನಮ್ಮದು ತಂದೆ ಮಗನ ಜೊತೆ ಆಗ್ತಿರುವಂಥ ತುಂಬ ಸ್ಟ್ರಾಂಗ್ ಸೀನ್ ಇದ್ದರೆ ಅದನ್ನು ನೀವು ಒಂದು ಸೀರೀಸಲ್ಲಿ ತುಂಬ ಡೀಪಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಬಟ್ ಅದು ಏನಾಗಿದೆ, it's a different format ಅನ್ನೋದು ಹೇಳೋದು ಬೆಟರ್ ಅಷ್ಟೇ, ಕಂಪೇರ್ ಇದು ದೊಡ್ಡದು ಅದು ದೊಡ್ಡದಕ್ಕಿಂತ. ಯಾಕಂದರೆ ನಾನು ತುಂಬ ಎಂಜಾಯ್ ಮಾಡಿರುವಂಥ ಕತೆಗಳೆಲ್ಲ ಇತ್ತೀಚೆಗೆ ಒಂದಿಷ್ಟು ಸೀರೀಸಲ್ಲೇ. ನೀವೀಗ ಗೇಮ್ ಆಫ್ ಥ್ರೋನ್ಸ್ ಅದು ನೀವು ನೋಡಿದ್ರೆ ಅದೊಂದು ಮ್ಯಾಸಿವ್, ನಮ್ಮ ಇಂಡಿಯಾ ದೊಡ್ಡ ಬಡ್ಜೆಟ್ಗಿಂತ ಚೆನ್ನಾಗಿ ಕಾಣುತ್ತೆ ಅದು ವಿಜುವಲಿ ಆಗಲಿ, ಕ್ಯಾನ್ವಸ್. ಬಟ್ ಅದು ಬಂದಿದ್ದು ಆ್ಯಸ್ ಅ ಸೀರೀಸ್, ಅದನ್ನು ನೋಡಿದೆಲ್ಲರೂ ಟಿ ವಿನಲ್ಲಿ, ಲ್ಯಾಪ್ಟಾಪಲ್ಲಿ. ಬಟ್ ಅದ್ರದ್ದು ಇಂಪ್ಯಾಕ್ಟ್ ಇವತ್ತಿಗೂ ಯಾಕಷ್ಟು ಜನ ಇನ್ನೂ ಇವತ್ತು ನೀವು ಗೇಮ್ ಆಫ್ ಥ್ರೋನ್ಸ್ ಅಂತ ಮಾತಾಡಿದ್ರೆ ಅದೊಂದು it's a massive success.
Hmm
So it's got nothing to do with budget or anything. It's ಒಂದು ಆಡಿಯನ್ಸ್ನ ಎಷ್ಟು ಚೆನ್ನಾಗಿ ಹಿಡಿಬೋದು, ಬಟ್ ಎಷ್ಟು ಡೀಪಾಗಿ ಹೋಗ್ಬೋದು ಅಂತ ಒಂದು ಕಥೆಯಲ್ಲಿ. ಸಿನಿಮಾಲಿ ನಿಮ್ಗೊಂದು ಲಿಮಿಟೇಷನ್ ಇದೆ, two and half hours maximum. But ಇದರಲ್ಲಾದರೆ ನೀವು ಹತ್ತು ಅವರ್, ಹನ್ನೆರಡು ಅವರ್ ಕಥೆನ ತೊಗೊಂಡು ಹೋಗ್ಬೋದು. So that is the fun part.
Pass ಮಾಡಲ್ಲ, ಬೇಕಾದ್ರೆ ನೋಡ್ಕೊಬೋದು.
Yeah yeah
S sir, ಈಗ ನಿಮ್ಮ ಡೈರೆಕ್ಷನ್ ಸಿನಿಮಾ ಅಂತ ಅಂದಾಗ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಜನಗಳಿಗೆ, ಏನೋ ಒಂದು ಇರುತ್ತೆ, ಏನೋ ಒಂದು ಮ್ಯಾಜಿಕ್ ಇರುತ್ತೆ, ಏನೋ ಒಂದು ಕೂತ್ಕೊಂಡು ಅದೊಂದು ಕೂತ್ಕೊಂಡು ನೋಡ್ಬೋದು ಅನ್ನೋ ಒಂದು ಇದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಡಾಕ್ಟರ್ ಧೂಮಂ ಸಿನಿಮಾ ನಿಮ್ಮದು ಯಾವುದು, ಏನು, ಹೇಗೆ?
ಹ್ಞೂ ಹ್ಞೂ ಇಲ್ಲ, ಆಮೇಲೆ ನನಗೆ ಯಾವುದೋ ಈ ಥರದ್ದು ಯಾವುದೋ ಆ ಥರದ ಕತೆ ಮಾಡಿ ತೋರಿಸ್ಬೇಕು ಅಂತ ಆ ಪಾಯಿಂಟಲ್ಲಿ ಅನ್ನಿಸ್ಲಿಲ್ಲ.
ಹ್ಞೂ
ಮತ್ತೆ ಲೈಫಲ್ಲಿ ಬರೀ ಸಿನಿಮಾನೇ ಮಾಡ್ಕೊಂಡಿರೋದು, ಎವ್ರಿ ಡೇ ವರ್ಕ್ ಆಗಬೇಕಾಗಿಲ್ವಲ್ಲ, ಬೇರೆ ಬೇರೆದು ಅಪ್ರೆ ಬೇರೆದು.
ಮತ್ತೆ ಬೇರೆ ಹೇಗೆ ಸರ್?
ನಾನು ಸ್ವಲ್ಪ ಫಾರ್ಮಿಂಗ್ ಕಡೆ ಹೋದೆ, ಹೊಸದೇನೋ ಕಲಿತಾ ಇದ್ದೆ.
ಓಕೆ.
ಸೊ ಥಿಯೇಟರ್ ಮಾಡಿದೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಸೊ ಹಾಗಾಗಿ so I don't see that film maker ಅಂತ ಅನ್ಸಿದ ತಕ್ಷಣ ಸಾಯೋವರೆಗೂ ಸಿನಿಮಾನೇ ಮಾಡಬೇಕು ಅಂತ ಇಲ್ಲ.
ಹಂಗಿಲ್ಲ ಏನಿಲ್ಲ.
ಯಾ, ಅನ್ನಿಸ್ದಾಗ, ಬೇಕಿದ್ದಾಗ, ಚೆನ್ನಾಗಿದೆ ಅಂತ ಅನ್ನಿಸ್ದಾಗ ಮಾಡೋದು ಅಂತ ಅಷ್ಟೇ.
ಓಕೆ, ಅದೇ because ಈಗ ನಿಮಗೆ ನಿಮಗೆ ಅದು ಅನ್ಸೋದು ಹೇಳೋದು, ಈಗ ನಮ್ಮ ಥರ ಸಿಗೋರು ಬೇರೆಯವರೆಲ್ಲ ಒಂದಷ್ಟು ಫ್ರೆಂಡ್ಸ್ಗಳು ಸಿಗೋರು, ಏನು ಅಷ್ಟಕ್ಕೆ ಬಿಟ್ಬಿಟ್ಟ, ಇಲ್ಲ ಏನು ಮುಂದೆ ಮಾಡಲ್ವಾ, ಇಲ್ಲ ಪೂರ್ತಿ ರೈತನೇ ಆಗ್ಬಿಡ್ತೀಯಾ ಅಂತ ಒಂದಷ್ಟು ಪ್ರಶ್ನೆಗಳು ಬಂದಿರ್ಬೋದು ನಿಮ್ಗೆ.
ಹ್ಞೂ ಎಲ್ಲ
ಹಂಗಾಗಿ
ನಾನು ನನ್ನ ಜೀವನ ಬದುಕ್ತಾ ಇದ್ದೀನಿ, ಅವ್ರು ನನ್ನ ಜೀವನ ಬದುಕ್ತಿಲ್ವಲ್ಲ.
ಬಟ್ ಅದೇ ನಾವು ಸೊಸೈಟಿಲಿ ಬದುಕ್ಬೇಕಾದ್ರೆ ಸೊಸೈಟಿಗೂ ಸ್ವಲ್ಪ ಆನ್ಸರ್ ಮಾಡೋ ನೆಸೆಸಿಟಿ ಇದೆ ಅಂತ ಅನ್ಸುತ್ತೆ.
ಇಲ್ಲಪ್ಪ, ಹಂಗೇನು ಬೇಕಾಗಿಲ್ಲ, ನೆಸೆಸಿಟಿ ಏನಿಲ್ಲ ಆ್ಯಕ್ಚುಲಿ.
ನನಗೆ ಹೆಂಗ್ ಅನ್ಸುತ್ತೆ ಹಂಗೆ ಬದುಕಿದ್ರೆ ಸಾಕು ಅಂತ.
ಕೋರ್ಸ್.
That is better.
Yeah.
<laughs> Yes sir. ಸರಿ, ನಾ Shodha ಬಗ್ಗೆ ನಾನು ಮಾತಾಡ್ತೀನಿ. Web series. So web series ಏನಕ್ಕೆ ಅಂತ ನಿಮ್ಗೆ ಹೇಳಿದೆ, ನಮ್ಮ ಅಸಿಸ್ಟೆಂಟ್ ಇದ್ರು ಬಂದು ಇದು ಮಾಡಿದ್ರು ಅಂತ. ಆ್ಯಂಡ್ ವೆಬ್ ಸೀರೀಸ್ ಅಲ್ಲಿ ಅಂತ ನೋಡಿದಾಗ ಕೆಲವೊಂದು ನಮಗ್ ನೋಡೋಕ್ಕೂ ಕನ್ಫ್ಯೂಷನ್ ಆಗುತ್ತೆ, ಇಲ್ಲಿ ಯಾರು ಏನು ಎತ್ತ ಅಂತ.
ಹ್ಮ್ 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 ಹ್ಮ್
ನೀವು ಒಂದ್ ಕಡೆ ಅನ್ನೋ ವೈಫ್ ಅಲ್ಲ ಅನ್ನೋದು, ಆಮೇಲೆ ವೈಫ್ ಆಗಿರೋರು ನಿಮ್ಮ ಜೊತೆ ಸಂಸಾರ ಮಾಡಕ್ಕಾಗಲ್ಲ ಅನ್ನೋದು, ಈ ತರ ಒಂದಷ್ಟು ಥ್ರಿಲ್ಲಿಂಗ್ನೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ವೆಬ್ ಸೀರೀಸ್ ಅಲ್ಲಿ ಕೂತ್ಕೊಂಡು ಒಂದಷ್ಟು ನೋಡ್ಬೇಕು ಆರಾಮಾಗಿ ಅಂತ.
ಹ್ಮ್ ಹ್ಮ್
ಆ ಆ ಒಂದು ವರ್ಕ್ ಯಾವ ರೀತಿಯಾಗಿ ಆಗುತ್ತೆ ಆಸ್ ಎ ಡಿರೆಕ್ಟರ್ ಅಂತ ಬಂದಾಗ, ಈಗ ಅವ್ರು ನಿಮ್ ಜೊತೆ ಕೆಲಸ ಮಾಡಿದ್ದಾರೆ ಅಂತ ಅಂದಾಗ ಏನಾದ್ರೂ ಈ ತರ ಮಾಡ್ಕೊಳ್ಳಿ ಈ ತರ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ, ಇಲ್ಲ ಅವ್ರು ಫಿಕ್ಸ್ ಆದ್ಮೇಲೆ ಇಲ್ಲ ನೀನ್ ಹಿಂಗ್ ಫಿಕ್ಸ್ ಆಗಿದೆ ನಿಂಗೆ ಮಾಡ್ತೀನಿ?
ಇಲ್ಲ, ಅದೊಂದು ಇಲ್ಲ, ತುಂಬ ಕೊಲ್ಯಾಬ್ರೇಟಿವ್ ವರ್ಕ್ ಇತ್ತು ಮುಂಚೆಯಿಂದಾನೇ. ಸುನಿಲೇ ಹೇಳ್ತಾ ಇದ್ರು, ಇಲ್ಲ ನೀವು ನಿಮ್ಮ ಸಜೆಷನ್ಸು ಏನಾದರೂ ಇದ್ರೆ ಕೊಡ್ತಾ ಇರಿ, ಅದನ್ನ ಸೇರ್ಕೊಂಡೇ ಮಾಡೋಣ ಅಂತ.
ಹ್ಮ್
ಸೊ ಅದನ್ನು ಆ ರೀತಿಲೇ ಮಾಡ್ಕೊಂಬಂದ್ವಿ. ನಾನೊಬ್ಬನೇ ಅಲ್ಲ, ಅರುಣ್ ಅವರು ಇದ್ದರು, ಸಿರಿ ಎಲ್ಲರೂ ಅವ್ರವ್ರ ಎಕ್ಸ್ಪೀರಿಯನ್ಸಿಂದ ಬಂದಿದ್ದು. ಸೊ ಎಲ್ಲೂ ಸುನಿಲ್ ಆಗಲಿ, ಸ್ಕ್ರಿಪ್ಟ್ ರೈಟರ್ ಆಗಲಿ, ಅಥವಾ ಪ್ಲ್ಯಾಟ್ಫಾರ್ಮ್ನವರಾಗಲಿ, ಬರ್ದಿರೋ ಸ್ಕ್ರಿಪ್ಟನ್ನೇ ಮಾಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಬೇಸ್ ಥರ ಕೊಡ್ತೀವಿ, ಇದನ್ನೆಲ್ಲ ನೀವು ಇನ್ನೂ ಎಷ್ಟು ತೊಗೊಂಡು ಇನ್ನೂ ಇಂಪ್ರೂವ್ ಮಾಡ್ಬೋದು, ಇನ್ನೂ ಬೆಟರ್ ಮಾಡ್ಬೋದು, ಮಾಡ್ತಾ ಇರಿ ಅಂತ ಆ ಓಪನ್ ಡೋರ್ ಇತ್ತು ನಮಗೆ. ಸೊ ಅದನ್ನೇ ಮಾಡ್ತಾ ಹೋದ್ವಿ. ಹಾಗಾಗಿ ಅದು ತುಂಬ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ನಮಗೆ. ಅದು ನೋಡೋರಿಗೆ ಇದು ಒಂದು ಸತಿ ಮಾಡಿದ್ಮೇಲೆ ಅದು ನೋಡೋರು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಮ್
ನಮಗೆ I think ನೀವು ಯಾರೇ ಅರುಣ್ ಜೊತೆ ಮಾತಾಡಿ, ಯಾರ ಜೊತೆ ಮಾತಾಡಿದ್ರು, they will say that it was very engaging because we were alive every day. ಇದನ್ನು ಹೇಗೆ ಮಾಡ್ಬೋದು, ಇದನ್ನು ಹೆಂಗೆ ಇನ್ನೂ ಬೆಟರ್ ಮಾಡ್ಬೋದು. So that was a good experience.
Okay, so Arun Sagar sir ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ ಪೊಲೀಸ್ ಪಾತ್ರದಲ್ಲಿ, ಒಂದು ಸೀರಿಯಸ್ ಕ್ಯಾರೆಕ್ಟರ್ ಕಾಣಿಸ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
How first time ಅವರು ಪೊಲೀಸ್ ರೋಲ್ ಮಾಡ್ತಿರೋದನ್ನು ಯಾ ಯಾ ಎಲ್ಲರೂ ಅವರು ನೋಡಿದ ರೀತಿ ಬೇರೆ, ಇದು it's interesting. ಹೌದು.
ಸೊ ಹಿಂದೆ ಒಂದಷ್ಟು ಕಾಮಿಕ್ ಅದು ಪಾತ್ರದಲ್ಲಿ ನೋಡೋರಿಗೆ ಸ್ವಲ್ಪ ನಮಗೆಲ್ಲ ಒಂಚೂರು ಸರ್ಪ್ರೈಸ್, ಸರ್ನ ಹಿಂಗ್ ನೋಡ್ತಾ ಇರೋ ತರ ಚೆನ್ನಾಗಿ.
ಯಾ ಯಾ ಹ್ಞೂ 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 ಹೌದು, ನಿಜ.
ಎಸ್, ಆಮೇಲೆ ಕೊಡವ ಸಮಾಜದ ಒಂದಷ್ಟು ಎಲ್ಲ ಇತ್ತು ಕಲ್ಚರ್ ಎಲ್ಲ, ಸೊ ಆ ಭಾಗದಲ್ಲಿ ನಡೆಯುತ್ತೆ.
ಯಾ ಹ್ಞೂ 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 ಅಂದರೆ ಈ ಕತೆ ಅಲ್ಲಿ ಕೂರ್ಗಲ್ಲಿ ನಡೆಯುತ್ತೆ, ಹಾಗಂತ ನಾವು ತುಂಬ ಕೂರ್ಗಿನ ರೂಟೆಡ್ ಸ್ಟೋರಿ ಅಂತ ಹೇಳಲ್ಲ. ಇವತ್ತಿನ ದಿನ it's a very normal thing ಅಲ್ಲ, ಇಲ್ಲವರು ಅಲ್ಲೋಗಿ ಕೆಲಸ ಮಾಡ್ತಿರ್ತಾರೆ, ಅಲ್ಲವ್ರು ಇಲ್ಲಿ ಬಂದು ಕೆಲಸ. ಸೊ ಇದು background is in Coorg. ತುಂಬ ಪೆರಿಫರಲ್ ಕ್ಯಾರೆಕ್ಟರ್ಸ್ ಮಾತ್ರ ಒಂದು ಸ್ವಲ್ಪ. ಇದು ತುಂಬ ಪರ್ಸ್ನಲ್ ಫ್ಯಾಮಿಲಿ ಸ್ಟೋರಿ ಆಗಿರೋದ್ರಿಂದ ಜಾಸ್ತಿ ಮನೆಯಲ್ಲಿ ನಮ್ಗಳ ಮಧ್ಯ ನಡೆಯುವಂಥ ಕತೆ. ನಾವು ಯಾರು ಇಲ್ಲಿ ಕೂರ್ಗಿನ ಡಿಸೆಂಡೆಂಟ್ಸ್ ಅನ್ನೋ ಥರ, ಬಟ್ ಒಂದು ಸ್ವಲ್ಪ ಒಂದು ರಿಲೇಷನ್ಶಿಪ್ ಆ ಕಲ್ಚರ್ ಜೊತೆ ಟ್ರೈ ಮಾಡಿದ್ದೀವಿ. ಬಟ್ ತುಂಬ ಹೆಚ್ಚಾಗಿ the entire story is not even based on anything to do with, just set in Coorg ಅಷ್ಟೇ.
hmm ಓಕೆ, ಸೊ ಟ್ರೈಲರ್ ಕೊನೆಯಲ್ಲಿ ಒಂದು ಸರ್ಪ್ರೈಸ್ ಅನ್ನೋ ತರ ಸಪ್ತಮಿಯವರು ಕೂಡ ಕಾಣಿಸ್ಕೊಳ್ತಾರೆ, ಏನಾದರೂ ಸಸ್ಪೆನ್ಸ್?
ಹ್ಞೂ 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 ಅಲ್ಲ, ನಂದು ಅವ್ರ ಜೊತೆ ಸಸ್ಪೆನ್ಸ್ ಅಂದರೆ ಅವ್ರದ್ದೇ ಒಂದು ಟ್ರ್ಯಾಕ್ ಇದೆ, ಅಲ್ಲೊಂದು ಸ್ವಲ್ಪ ಹಿಸ್ಟ್ರಿ, ಒಂದು ಕೂರ್ಗದೊಂದು ಫಿಕ್ ಒಂದು ಸ್ಟೋರಿನ ಇಟ್ಕೊಂಡು ಮಾಡಿದ್ದಾರೆ.
ಹಾ
ಸೊ ಅದು ಈ ಕತೆಗೆ ಆ ಕತೆಗೆ ಏನೋ ಒಂದು ಕಾಮನ್ ಪಾಯಿಂಟ್ ಬರುತ್ತೆ. ಸೊ ಅದರಲ್ಲಿ ಅವರಿದ್ದಾರೆ, ನಾವು ಈ ಕಡೆ ಇದ್ದೀವಿ. <laughs> ಹೌದು ಹೌದು ಯಾ ಯಾ ಯಾ
ಓಕೆ, ಒಂದು ಟೂ ಟ್ರ್ಯಾಕ್ ಹೋಗ್ತಾ ಇರುತ್ತೆ, ಸೊ ಅದ್ರ ಮಧ್ಯದಲ್ಲಿ. ಓಕೆ, ಟ್ರೂ ಬೇಸ್ಡಾ
ಇಲ್ಲ ಇಲ್ಲ, it's a fictional story.
ಕಾಲ್ಪನಿಕ? ಕಾಲ್ಪನಿಕ ಯಾವ್ದು?
ಇವತ್ತಿನ ದಿನ ಯಾವ್ದು ಕಾಲ್ಪನಿಕ ಯಾವ್ದು ರಿಯಲ್ ಅನ್ನೋದು ಗೊತ್ತಾಗ್ತಿಲ್ಲ. ಎಲ್ಲರೂ ಎಲ್ಲಾ ಥರ ಜೀವನ ಬದುಕ್ತಾ ಇದ್ದಾರೆ.
ಎಸ್ ಎಸ್ ಆಮೇಲೆ ಸರ್, ಈ ಪ್ರಶ್ನೆ ಎಲ್ಲರೂ ಕೇಳಿರ್ತಾರೆ, ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ. ದ್ವಿತ್ವ
ಅದು I think ನಂದು ಎಷ್ಟು ಐವತ್ತು ವರ್ಷ ಆದ್ರೂ ಕೇಳ್ಬೋದೇನೋ ಜನ.
ನೀವು ಎಲ್ಲಿಯವರು ರಿಲೀಸ್ ಮಾಡಲ್ಲ ಅಲ್ಲೂ ಕೇಳ್ತಾನೆ ಇದ್ದಾರೆ.
ಸೊ ಅದು ಬೇರೆ ಫಾರ್ಮ್ಯಾಟ್ ಅಲ್ಲಿ ಬರ್ಬೋದೇನೋ, ಆದ್ರೆ ಅದು ಬೇರೆ ಹೆಸರಲ್ಲಿ ಬಂದಿದ್ರು ಜನಕ್ಕೆ ಗೊತ್ತಾಗಿರಲ್ಲ ಅದು ಆಲ್ರೆಡಿ ಬಂದು ಹೋಗಿದೆ ಅಂತ. ಇನ್ನೂ ಬಂದಿಲ್ಲ, ನಾನು ಹೇಳ್ತಾರೆ ಅದು ಫ್ಯೂಚರ್ ಅಲ್ಲಿ. ಬಟ್ ಯಾ, ಅದು ನೋಡೋಣ ಯಾವಾಗ ಹೇಗೆ ಅಂತ. ಸದ್ಯಕ್ಕಂತೂ ಇನ್ನೂ ಯಾ ಯಾ ಅದು ಇದಿರುತ್ತಲ್ಲ, I mean ಹೇಳೋಕ್ಕಾಗಲ್ಲಪ್ಪ.
ಟೈಟ್ಲ್ ನಿಮ್ಮ ಹತ್ರನೇ ಇದೆಯಾ?
ಯಾರೋ ಒಂದು ಶಾರ್ಟ್ ಫಿಲ್ಮ್ ಏನೋ ಮಾಡಿದ್ರಂತೆ ಅದೇ ಟೈಟ್ಲ್ ಇಟ್ಕೊಂಡು.
ಹಾ
So I am not very possessive of it also.
Okay
It's like ಏನೋ ಒಂದು ಪ್ರಾಜೆಕ್ಟ್ ಅಂತ ಮಾಡಕ್ಕೆ ಹೋದ್ವಿ and it ended that way.
hmm okay ಸೊ ಕಂಪ್ಲೀಟ್ ಅದು ಆಗೋಯ್ತು sir, package, story, screen play ಎಲ್ಲ ರೆಡಿ ಆಗೋಯ್ತು.
So ಮುಂದೆ ಅದಕ್ಕೆ ಯಾವ ರೀತಿಲಿ ಹಾಂ ಎಲ್ಲ ರೆಡಿ ಇತ್ತು. ಯಾ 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 ಹಾಗೆ ಇದೆ ಅಷ್ಟೇ ಅದು.
ಸೊ ಸದ್ಯಕ್ಕೆ ಇವಾಗಲೂ ಅದನ್ನ ಹಂಗೆ ಭದ್ರವಾಗಿ ಇಟ್ಟಿದ್ದೀರಾ.
ಎಸ್,
ಓಕೆ, ಏನು ಮಾಡಬೇಕು ಅಂತ ಅನ್ಸಲ್ವಾ? ಇಲ್ಲ ಮಾಡೋ
ನೋಡೋಣ, ಅದಕ್ಕೆ ಯಾವಾಗ ಟೈಮ್ ಕೂಡ ಬರುತ್ತೆ ಅವಾಗ ಅದೇ ಆಗತ್ತೆ ಅಷ್ಟೇ.
ಏನು ಥಿಯೇಟ್ರಿಗೆ ಮಾಡ್ತೀರಾ, ವೆಬ್ ಸೀರೀಸ್?
ನಡೀತಾ ಅಂದರೆ ಸೀರೀಸ್ ಥರನೂ ಮಾಡ್ಬೋದು, ಅದ್ರ ಬಗ್ಗೆನೂ ಚರ್ಚೆಗಳು ಮಾಡಿದ್ದೀವಿ.
ಹ್ಞೂ ಹ್ಞೂ
We should see which platform will open up to it.
Okay, ಇವಾಗ ಈಗ ಆಕ್ಟರ್ ಆಗಿ ಮತ್ತೆ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಆಯ್ತು ಅಂತ ಅಂದ್ಮೇಲೆ ಇದೇ ತರ ಒಂದಷ್ಟು ಪಾತ್ರಗಳು ನಿಮ್ಮನ್ನ ಹುಡುಕೊಂಡು ಬರುತ್ತೆ.
ಹ್ಞೂ ಹಿಂಗೆ ಒಂದು ಸ್ಕ್ರಿಪ್ಟ್ ನನಗೆ ಚಾಲೆಂಜಿಂಗ್ ಅಂತ ಅನಿಸಿ ಮಾಡಿದ್ರೆ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ, I can have fun ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ಮಾಡೋಣ.
correct.
But it's more like an individual experience.
ಹ್ಮ್
ಅಂದರೆ ನಾನು ಈ ವರ್ಷದಲ್ಲಿ ಹತ್ತು ಸೀರೀಸ್ ಮಾಡಬೇಕು ಆ ಥರದ್ದೆಲ್ಲ ನನಗೇನು ಈ ಥರ ಯಾ ಯಾ ಅದು ಕತೆ ಬಂದು ನನಗೆ ಚೆನ್ನಾಗಿದೆ, ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಅನ್ನೋದಾದ್ರೆ ಅಲ್ಲಿ ಡೆಫಿನೆಟ್ಲಿ do it.
ನೀವು ಅವಾಗ್ಲೇ ಹೇಳಿದ್ರಲ್ಲ ಇಲ್ಲಿ ಬಂದ್ರೆ ನಿಮ್ ನಿಮಗೆ ಆಸ್ ಅ ಪರ್ಸನಲ್ ಆಗಿ ಯಾವ ತರ ಪಾತ್ರಗಳು ಇಷ್ಟ ಆಗುತ್ತೆ?
ಇದು ಆ್ಯಕ್ಚುಲಿ ತುಂಬ ಇಷ್ಟ ಆಗಿತ್ತು ಏನು ಮಾಡಿದ್ದೀವಿ. And I also like comedy. ನಾನು ತುಂಬ ಥಿಯೇಟ್ರಲ್ಲಿ ಜಾಸ್ತಿ ಕಾಮಿಡಿ ಮಾಡ್ತಿರ್ತೀನಿ, ಸ್ಕ್ರೀನಲ್ಲಿ ನನಗೆ ಜಾಸ್ತಿ ಇಂಥದ್ದೇ ಕೊಡ್ತಾರೆ. ಬಟ್ ಯಾ ನೆಕ್ಸ್ಟ್ ನೋಡೋಣ, ಕಾಮಿಡಿ ಈ ಥರದ್ದು ಏನಾದರೂ ಆದರೆ ಅದನ್ನು ಮಾಡೋಣ ಅಂತ.
ನಿಮಗೆ ಕಾಮಿಡಿ ಪಾತ್ರಗಳು ಇಷ್ಟ ಆಗುತ್ತೆ, ಬಟ್ ಪವನ್ ಅವ್ರನ್ನ ನೋಡ್ತಾ ನಿಮಗೆ ತುಂಬಾ ಸೀರಿಯಸ್ ಮನುಷ್ಯ ಅಂತ ಅನ್ಸುತ್ತೆ.
ಅದೇ ಪಾತ್ರನೇ ಬೇರೆ ಆಗಿರಬೇಕು, ಮನುಷ್ಯನೇ ಬೇರೆ ಆಗಿರ್ಬೇಕು.
ಆದ್ರೆ ಸೀರಿಯಸ್ ಸರ್, ನೀವು ತುಂಬಾ ಸೀರಿಯಸ್.
ಇಲ್ಲ, ತುಂಬ ಹತ್ರ ಆಗ್ಬೇಕು ನೀವು ನನ್ನ ಕಾಮಿಡಿ ನೋಡ್ಬೇಕು.
ಹತ್ರ ಆದ್ಮೇಲೆ ನಿಮ್ ಕಾಮಿಡಿ ಟೈಮ್ ನಮಗೆ ಗೊತ್ತಾಗುತ್ತೆ ಅಂತ ಅಲ್ಲಿವರೆಗೆ ಪವನ್ ಸೀರಿಯಸ್ ಸೀರಿಯಸ್ ಹಂಗೆ.
ಹೌದು, ಎಸ್ ಎಸ್ ಯಾ
Yes sir, Lucia part two ಏನಾದ್ರು ಬರುತ್ತೆ ಅನ್ನೋ ಕೆಲವೊಂದು
ಇಲ್ಲ, ನಾನು ಹೇಳದ್ನಲ್ಲ, again it has to organically develop. ಆ ಕತೆ ಅಲ್ಲಿಗೆ ಮುಗೀತು ಅಂತಾನೆ ನನಗೆ ಇವತ್ತವರೆಗೂ ಅನ್ಸಿರೋದು.
ಈಗ ಕೆಲವರು ಕೆಲವು ನಾನ್ ನಾನು ನೋಡೋ ಪ್ರಕಾರ ಕೆಲವೊಂದು ತುಂಬಾ ನೆಕ್ಸ್ಟ್ ಇನ್ನೊಂದು ನನಗೆ ಏನೋ ಒಂದು ದೊಡ್ಡ ಬ್ರೇಕ್ ಬೇಕು ಅಂದಾಗ ತುಂಬಾ ಸಕ್ಸಸ್ ಆಗಿರೋ ಒಂದು ಸಿನಿಮಾದ ಪಾರ್ಟ್ ಟು ಕೆಲವೊಂದು ಮಾಡುವಂಥದ್ದೆಲ್ಲ ಒಂದಷ್ಟು ನೋಡಿದೀನಿ ಬೇರೆ ಲ್ಯಾಂಗ್ವೇಜ್ ಅಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲೂ ಏನಾದ್ರು
ಇಲ್ಲ, ನನಗೆ ಆ ಪಾತ್ರಗಳ ಕತೆ ಅಲ್ಲಿಗೆ ಮುಗೀತು. ಹಾಗಾಗಿ ಅದು ಯಾವತ್ತೂ ನಮಗೆ ಇನ್ನೂ ಎಕ್ಸ್ಟೆಂಡ್ ಮಾಡಬೇಕು ಅಂತ ಅನಿಸಿಲ್ಲ. ಲೂಸಿಯಾ ಅದನ್ನೇ ಅದೇ ಅದೇ ನಿಕ್ಕಿ ಕ್ಯಾರೆಕ್ಟರ್ನ ಮುಂದೆ ಏನು ಮಾಡ್ತಾನೆ ಅನ್ನೋದು ಅಲ್ಲಿಗೆ ಅದು ಮುಗೀತು ಅಂತ ಅನ್ನಿಸ್ತು. ಸೊ ಈಗವರೆಗೂ ಐಡಿಯಾ ಬಂದಿಲ್ಲ, ಯಾವತ್ತಾದರೂ ಬಂದರೆ ಮಾಡ್ಬೋದೇನೋ. ಬಟ್ ಟೂ ಮಾಡಿದ್ರೆ ಏನೋ ಸಕ್ಸಸ್ ಆಗಿಬಿಡುತ್ತೆ ಆ ರೀತಿನಲ್ಲಂತೂ ಮಾಡಲ್ಲ. ಆ ಕತೆ ಏನೋ ಅದಕ್ಕೊಂದು ನೆಕ್ಸ್ಟ್ ಪಾರ್ಟ್ ಇದೆ ಅಂತ ಅನ್ಸಿದ್ರೆ ಮಾತ್ರ ಮಾಡೋಣ.
ಅದ್ರಲ್ಲಿ ಆ ಒಂದು ಸಾಂಗ್ ಬರುತ್ತೆ ಸರ್, ಒಂದು ಲೈನ್ ಬರುತ್ತೆ, ನೀ ಮಾಯೆಯೊಳಗೋ ಮಾಯೆ ನಿನ್ನೊಳಗೋ, ಇವತ್ತು ಕಾಡುತ್ತೆ ಸಮ್ ಟೈಮ್ಸ್.
ಹ್ಮ್ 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 ಹೌದು, ನಾವು ಬರ್ದಿದ್ದಲ್ಲ ಅದು, ಪುರಂದರದಾಸರು ಬರ್ದಿದ್ದು.
ಬಟ್ ಅದೇ ನಮಗೆ ಗೊತ್ತಿರಲ್ಲ ಲೈನ್ಗಳಿಗೆ.
Yeah yeah
ಸಿನಿಮಾದಲ್ಲಿ ಬಂದಾಗ ನಾವು ಅವಾಗ ನೋಡಿರ್ತೀವಿ.
yeah
some time ಯಾವಾಗಲೂ ಕೂತ ಹಿಂಗ್ ಹೆಂಗಿದೆ ಅಲ್ವಾ ಲೈನು, ನಿಜ ಅಲ್ವಾ, ಎಷ್ಟು connect ಆಗುತ್ತೆ ಅಲ್ವಾ ಅಂತ ಅನ್ಸುತ್ತೆ.
yeah yeah yeah
Nice, super sir. And ನಿಮ್ಮ ಬತ್ತಳಿಕೆಯಿಂದ ಒಂದಷ್ಟು ಸಿನಿಮಾಗಳು ಬರಲಿ.
Done ಮಾಡೋಣ.
so ಒಬ್ಬ ಆಕ್ಟರ್ ಆಗಿ ನಾವು ನೀವು ನಮ್ಮನ್ನ ಎಂಟರ್ಟೈನ್ ಮಾಡ್ತೀರಾ, ಹಾಗೆ ಡೈರೆಕ್ಟರ್ ಆಗಿ ಇನ್ನೊಂದಷ್ಟು ಸಿನಿಮಾಗಳು ಬರಲಿ.
ಯಾ ಯಾ ಮಾಡೋಣ.
ಎಸ್, Shodha ಯಾವಾಗ ನಿಮ್ಮ ಮೂಲಕ?
ಟ್ವೆಂಟಿ ನೈನ್ತ್ ZEE5 ಅಲ್ಲಿ.
ಸೊ ಜನಗಳಿಗೆ ಏನ್ ಹೇಳ್ತೀರಾ? ಇನ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರಿಗೂ ಹೇಳ್ಬಿಡಿ.
ಸೊ ZEE5 ಅಲ್ಲಿ ಯಾ ಯಾ ಎಸ್, Shodha ಅಂತ ZEE five platform ಅಲ್ಲಿ ಆನ್ ಟ್ವೆಂಟಿ ನೈನ್ತ್ ಬರುತ್ತೆ. ಆ್ಯಂಡ್ ಫಸ್ಟ್ ಎಪಿಸೋಡ್ ಫ್ರೀ ಇರುತ್ತೆ. ಆ್ಯಂಡ್ ಶೋಧಾಗೆ ಅಂತ ಸ್ಪೆಷಲ್ ಆಫರ್ ಬೇರೆ ಝೀನವ್ರು ಕೊಡ್ತಿದ್ದಾರೆ at rupees ninety nine only. So subscribe ಮಾಡಿ ನೋಡಿ, ಯಾಕಂದರೆ ಜಾಸ್ತಿ ಜನ ಸಬ್ಸ್ಕ್ರಿಪ್ಷನ್ ತೊಗೊಂಡು ZEE5 ಅಲ್ಲಿ ನೋಡಿದಾಗ ಇದೇ ಥರ ಪ್ರಯತ್ನಗಳು ಜಾಸ್ತಿ ಆಗುತ್ತೆ. ಯಾರ್ಯಾರು ಬೇರೆ ಭಾಷೆ ಸೀರೀಸ್ ನೋಡ್ತಿದ್ರೆ ಇನ್ನು ಕನ್ನಡದಲ್ಲೇ ಇನ್ನೂ ಹೆಚ್ಚಾಗಿ ಸೀರೀಸ್ ನೋಡೋದಕ್ಕೆ ಅನುಕೂಲ ಆಗುತ್ತೆ.
Thank you sir, ಮತ್ತೆ ಸಿಗೋಣ, ಮತ್ತೆ ಮಾತಾಡೋಣ, ಮತ್ತೆ ಸಿಗೋಣ.
Thank you. Yes, thank you, thank you, see you.
Thank you.